ಏನ್ ಮಾಡ್ತೈತೆ?
ನಿಮಗೆ
ಏನು ಮಾಡ್ತಿದ್ದಾರೆ ಚಿನ್ನಿ?
ಏನು ಅದು ಏನು? Toast.
Toast ತಿಂತಿದ್ದಾರೆ.
ಹಾಂ.
ಇಟ್ಕೊಳ್ಳಿ.
ಚೆನ್ನಾಗಿದೆಯಾ?
ಅಮ್ಮ ಏನ್ ಮಾಡ್ತೈತೆ?
Toast.
ತಿನ್ನಿ.
ಅಮ್ಮ ಏನ್ ಮಾಡ್ತೈತೆ?
ತಿನ್ನಿಸ್ಲಾ?
ಅಮ್ಮ ಚಿನ್ನಿ toast ಕೇಳಿದ್ಲಲ್ಲ, ಮಾಡಿಕೊಡ್ತಾ ಇದ್ದಾರೆ.
ಹಂಗಲ್ಲಪ್ಪು, ತಡಿ ನಾ ತಿನ್ನಿಸ್ತೀನಿ. ಹೆಂಗೆ ಬಂಗಾರಿ?
ಹಾಂ.
ಕಚ್ಚಿ.
ತಿನ್ ತಿನ್ನ ಏನ್ ಮಾಡ್ತೈತೆ?
ಚೆನ್ನಾಗಿದೆಯಾ?
ನಮ್ಮ toast ತಿಂತೈತೆ
ತೊಟ್ಟು.
ನೋಡಿ.
ಸೂಪರ್ ಇದೆಯಾ? ಇಷ್ಟ ಆಯ್ತಾ?
ಹ್ಯಾಪಿ ಹಪ್ಪ ಆಪಿ ಆಪಿ
ನಮಸ್ಕಾರ ಎಲ್ರಿಗೂ. ಇವತ್ತಿನ ವಿಡಿಯೋದಲ್ಲಿ ಸಿಂಪಲ್ಲಾಗಿ ಹಾಗೆ ಬೇಕ್ರಿಲಿ ಸಿಗುತ್ತಲ್ಲ toast, ಆ ರೀತಿಯಾಗಿ ತುಂಬಾ ಚೆನ್ನಾಗಿ ಮನೆಯಲ್ಲೇ ಮಾಡ್ಕೊಬೋದು.
ಪಲಾಯಿನಿ ಇವತ್ತೇನು ಪಲಾಯಿನಿ ಲಾಟು ಮಣ್ಣಲ್ಲೇ
ಅದಕ್ಕೆ ಬೇಕಾಗಿರ್ತಕ್ಕಂಥ ಇಂಗ್ರೀಡಿಯೆಂಟ್ಸು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿರ್ತಕ್ಕಂಥ ಹಸಿಮೆಣಸಿನ್ಕಾಯಿ, ಹಾಗೆಯೇ
ತಿನ್ನುಂಡೆಯತಿ ಹದಿಮೆಣಸಿನ್ಕಾಯಿ
ತುರಿದಿಟ್ಕೊಂಡಿರ್ತಕ್ಕಂಥ ಕ್ಯಾರೆಟು,
ನಿನ್ ಮಾತಾಡಬೇಡ,
ಹಾಗೆಯೇ ಉದ್ದುದ್ದಕ್ಕೆ ಕಟ್ ಮಾಡಿ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಈರುಳ್ಳಿನೂ ಸಹ ಸೇರಿಸ್ಕೊಳ್ತಾ ಇದ್ದೀನಿ.
ನೀನ್ ಮಾತಾಡಬೇಡ, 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 ನೀನ್ ಮಾತಾಡಬೇಡ.
ಹಾಗೆಯೇ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿಟ್ಕೊಂಡಿರ್ತಕ್ಕಂಥ ಟೊಮೊಟೊನ ಕೂಡ ಹಾಕ್ಕೊಳ್ತಾ ಇದ್ದೀನಿ. ಆಯಿತು. ಹಾಗೆಯೇ ಸ್ವಲ್ಪ ಅರಶಿನ ಪುಡಿ,
ಅತ್ತ ಪುಲಿ ಹತ್ತಿನ ಪುಲಿ
ಹಾಗೆಯೇ ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಂಡು ನೀಟಾಗಿ ಕಲಿಸ್ಕೊಳ್ಳೋಣ. ಇದನ್ನು ಕೈಯಲ್ಲೇ ಕಲಿಸ್ಕೊಳ್ಬೇಕು ನೀಟಾಗಿ. ಹಾಗೆಯೇ ಒಂದೆರಡು ಟೀ ಸ್ಪೂನಷ್ಟು ಅಡುಗೆ ಎಣ್ಣೆನ ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ಇದನ್ನು ನೀಟಾಗಿ ಕೈಯಲ್ಲೇ ಕಲಿಸ್ಕೊಳ್ಬೇಕು. ಈ ರೀತಿಯಾಗಿ ಚೆನ್ನಾಗಿ ಕಿವುಚ್ಕೊಳ್ಬೇಕು. ಇದನ್ನೇನು ಒಗ್ಗರಣೆ ಮಾಡ್ಕೊಳ್ಳೋ ಅಂಥ ಅವಶ್ಯಕತೆ ಏನಿಲ್ಲ. ಹಬೆನಲ್ಲೇ ಬೇಯಿಸ್ತೀವಲ್ಲ, ತುಂಬಾ ಚೆನ್ನಾಗಿ ಬೆಂದಿರುತ್ತೆ, ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಈ ರೀತಿಯಾಗಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡಿದ್ದಾದ ನಂತರ ಒಲೆ ಮೇಲೆ ಒಂದು ಬಾಣಲೆ ಇಟ್ಕೊಂಡು ಅದ್ರ ಮೇಲೆ ಒಂದು ಬಟ್ಲನ್ನು ಕೂಡ ಇಟ್ಟಿದ್ದೀನಿ. ಇವಾಗ ಒಂದು ಪ್ಲೇಟಿಗೆ ಎರಡು ಸ್ಲೈಸಷ್ಟು ಬ್ರೆಡ್ಡನ್ನು ಕೂಡ ತೊಗೊಂಡಿದ್ದೀನಿ. ಆ ಬ್ರೆಡ್ಡಿನ ಮೇಲೆ ಇವಾಗ ಮಿಕ್ಸ್ ಮಾಡ್ಕೊಂಡಿರ್ತೀವಂತ ಮಿಕ್ಸ್ಚರು ಅದನ್ನು ಹಾಕ್ಕೊಂಡು ನೀಟಾಗಿ ಸ್ಪ್ರೆಡ್ ಮಾಡ್ಕೊಳ್ಬೇಕು. ಎರಡೂ ಬ್ರೆಡ್ಡಿನ ಮೇಲೆ ನೀಟಾಗಿ ಸ್ಪ್ರೆಡ್ ಮಾಡಿಕೊಂಡು
ಚಿನ್ನಮ್ಮ ಬಂದದಾಮಿ, ಚಿನ್ನಮ್ಮ ಬಂದದಾಮಿ, ಚಿತ್ತಲಿ
ನೋಡಿ, ಇವಾಗ ಸಣ್ಣೂರಿನಲ್ಲಿ ಬಾಣಲಿನ ಇಟ್ಕೊಂಡಿದ್ದೀವಿ.
ಚಿತ್ತಲಿ ಬಂದದಾಮಿ
ಆ ಬಾಣಲಿ ಒಳಗಡೆ ಈ ಪ್ಲೇಟನ್ನು ಇಟ್ಕೊಂಡು
ಬತ್ತಲಿ.
ಲೋ ಫ್ಲೇಮಲ್ಲಿ ಇದನ್ನು ಬೇಯಿಸ್ಕೊಳ್ಬೇಕು ಒಂದು ಟೆನ್ ಮಿನಿಟ್ಸು. ಈ ಥರ ಯಾವುದಾದ್ರೂ ಪ್ಲೇಟನ್ನು ಮುಚ್ಚಿ ಒಂದು ಟೆನ್ ಮಿನಿಟ್ಸು ಬೇಯಿಸ್ಕೊಂಡಾದ ನಂತರ ನೋಡಿ, ಈ ರೀತಿಯಾಗಿ ತುಂಬ ಟೇಸ್ಟಿಯಾಗಿರುತ್ತೆ. ಈ ರೀತಿಯಾಗಿರುತ್ತೆ, ತುಂಬ ಚೆನ್ನಾಗಿರುತ್ತೆ. ನೀವು ಕೂಡ ಒಂದು ಸಲ ಟ್ರೈ ಮಾಡಿ ನೋಡಿ. ಈ ರೆಸಿಪಿ ನಿಮಗೆ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಗೆ ಶೇರ್ ಮಾಡಿ, ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಇವಾಗ ಒಂದು ಪ್ಲೇಟಿಗೆ ಸರ್ವ್ ಮಾಡಿಕೊಂಡು ನೋಡಿ, ಇವಾಗ ಮಧ್ಯೆ ಕಟ್ ಮಾಡ್ತಿದ್ದೀನಿ. ಆ ಸೌಂಡ್ ನಿಮಗೆ ಕೇಳ್ತಾ ಇರ್ಬೋದು.
ತೂತಲ್ಲ.
ನೀಟಾಗಿ ಫ್ರೈ ಆಗಿದೆ,
Toast.
ತೂತಲ್ಲ, ತೂತಲ್ಲ.
ತುಂಬಾ ಚೆನ್ನಾಗಿರುತ್ತೆ ಟೇಸ್ಟು. ನೀವು ಕೂಡ ಟ್ರೈ ಮಾಡಿ. ಮಕ್ಕಳಿಗೆ ಈವ್ನಿಂಗ್ ಸ್ನ್ಯಾಕ್ಸ್ ಆಗಿ ತುಂಬ ಚೆನ್ನಾಗಿರುತ್ತೆ ಟೀ ಜೊತೆ. Thanks for watching.
ಹ್ಞೂ.